ಯಾರ್ಯಾರು ಜನತಾ ಪರಿವಾರದಲ್ಲಿ, ಜನತಾ ದಳದಲ್ಲಿ ಒಕ್ಕಲಿಗರು ನಾಯಕರು ಇದ್ದರು, ನೀವು ಹಿಂದೆ ಹೋಗಿ ಸ್ವಲ್ಪ, ಅಲ್ಲಿ ನಮ್ಮ ಡಿ ಬಿ ಚಂದ್ರೇಗೌಡರು, ಬಿ ಎಲ್ ಶಂಕರ್ ಅವರು, ಮೈಸೂರಿನಲ್ಲಿ ಪಿರಿಯಾಪಟ್ಟಣ ವೆಂಕಟೇಶ್ ಅವರು, ಹಾಗೆ ನೀವು ಮಂಡ್ಯದಲ್ಲಿ ಹೆಸರು ಹೇಳಲಿಕ್ಕೆ ನಾಗೇಗೌಡರಿಂದ ತಗೊಂಡು ಚಲುವರಾಯ ಸ್ವಾಮಿ ಅವರಿಂದ ತೆಗೆದುಕೊಂಡು, ಹಾಗೂ ಹಾಸನದಲ್ಲಿ ಇವತ್ತಿನ ದಿನಕ್ಕೆ ಶಿವಲಿಂಗೇಗೌಡರಾಗಲಿ, ನಮ್ಮ ತಂದೆಯವರು ಸಿ ಬೈರೇಗೌಡರಾಗ್ಬೋದು, ಬಚ್ಚೇಗೌಡರು ಹೊಸಕೋಟೆಯಲ್ಲಿ, ಒಕ್ಕಲಿಗರ ಸಮಾಜದ ಅನೇಕ ನಾಯಕರನ್ನ ತುಳಿದು ಪರ್ಯಾಯ ನಾಯಕತ್ವ ಬೆಳಿಲೇಬಾರ್ದು ಅಂತೇಳಿ ಅವರನ್ನು ಜನತಾದಿಂದ ಹೊರಗೆ ಹಾಕಿ ಅವರೆಲ್ಲ ಅನಿವಾರ್ಯವಾಗಿ ಬೇರೆ ಪಾರ್ಟಿ ಕಾಂಗ್ರೆಸ್ ಪಾರ್ಟಿಗೆ ಬಂದು ರೂಪಿಸ್ಕೊಳ್ಳುವಂಥ ಒಂದು ಪ್ರಸಂಗವನ್ನು ನಾವು ನೋಡಿದ್ದೇವೆ ಇತಿಹಾಸದಲ್ಲಿ. ಈ ಥರ ನಿರಂತರವಾಗಿ ಒಕ್ಕಲಿಗರ ನಾಯಕತ್ವವನ್ನು ತುಳಿದು ಇವರು ಮೇಲೆ ಬಂದಿರತಕ್ಕಂಥವರು, ಇವರು ಒಕ್ಕಲಿಗರ ಸಮಾಜದ ಒಂದು ಪ್ರತಿನಿಧಿಗಳು ಅಂತ ಹೇಳಿದರೆ, ಹಾಗಾದರೆ ಒಕ್ಕಲಿಗರ ನಾಯಕರನ್ನ ನುಂಗೋದೇ ಒಂದು ಸಮಾಜಕ್ಕೆ ಸೇವೆನಾ ಅನ್ನೋ ಪ್ರಶ್ನೆಯನ್ನು ನಮಗೆ ನಾವು ಕೇಳ್ಕೋಬೇಕಾಗತ್ತೆ.